ಬಿಜೆಪಿ ಮುಖಂಡ ಪಂಚನಗೌಡ ಅವರ ನಿವಾಸಕ್ಕೆ ಭೇಟಿ ನೀಡಿದ ಯತ್ನಾಳ್ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಬಿಜೆಪಿ ಮುಖಂಡ ಪಂಚನಗೌಡ ಅವರ ನಿವಾಸಕ್ಕೆ ಭೇಟಿ ನೀಡಿದ ಶಾಸಕ ಯತ್ನಾಳ್ ನಂತರ ಮಾತನಾಡಿದ ಶಾಸಕ ಯತ್ನಾಳ್ ಇವರು ನನಗೆ ಶ್ರೀರಾಮ ಸೇನೆ ಬಜರಂಗ ದಳ ಹಿಂದೂ ಕಾರ್ಯಕರ್ತರು ಸಾಥ್ ಕೊಡ್ತಾ ಇದ್ದಾರೆ ಬಿಜೆಪಿಯಲ್ಲಿ ಇರೋರು ತೊಂಬತ್ತೊಂಬತ್ತು ಪರ್ಸೆಂಟ್ ಹಿಂದೂ ಕಾರ್ಯಕರ್ತರು ಅಪ್ಪ ಮಗ ಸೇರಿ ನನ್ನನ್ನು ಪಕ್ಷದಿಂದ ಹೊರಹಾಕಿದ್ದಾರೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರದ್ದು ಭ್ರಷ್ಟ ಕುಟುಂಬಗಳು ಹಿಂದೂ ಪಕ್ಷ ಕಟ್ಟುವ ವಿಚಾರ ಕಾರ್ಯಕರ್ತರ ಬೇಡಿಕೆ ಇದೆ ಕರ್ನಾಟಕ ಬಿಜೆಪಿ ಪಕ್ಷ ಹೊಂದಾಣಿಕೆ ಪಕ್ಷ ಆಗಿದೆ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರಿಗೆ ಬಹಳ ಕೆಟ್ಟ ಮಾತುಗಳು ಬರ್ತಾ ಇದ್ದಾವೆ ಯಡಿಯೂರಪ್ಪ ಕುಟುಂಬ ಹಿಂದೂ ಕಾರ್ಯಕರ್ತರಿಗೆ ಸಹಾಯ ಮಾಡಿಲ್ಲ ಹಿಂದೂ ಕಾರ್ಯಕರ್ತರ ಮೇಲೆ ಕೊಲೆ ಹಲ್ಲೆ ಆದರೆ ಇವರು ಯಾರೇ ಮಾಡೋದಿಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆದಾಗ ರಕ್ಷಣೆ ಕೊಡಲಿಲ್ಲ ಇನ್ನು ಕರ್ನಾಟಕದ ಹಿಂದೂ ಕಾರ್ಯಕರ್ತನಿಗೆ ಏನು ರಕ್ಷಣೆ ಕೊಡ್ತಾರೆ ಹಿಂದೂ ಪಕ್ಷ ಕಟ್ಟಬೇಕೆಂದು ಕಾರ್ಯಕರ್ತರ ಬೇಡಿಕೆ ಇದೆ ಚಾಮರಾಜನಗರದಿಂದ ಬೀದರ್ವರೆಗೆ ಒತ್ತಾಯ ಇದೆ ರಾಜ್ಯ ಪ್ರವಾಸ ಮಾಡಿ ಜನರ ಅಭಿಪ್ರಾಯ ತೆಗೆದುಕೊಳ್ತೇನೆ ಬಿಜೆಪಿ ಅಹೋರಾತ್ರಿ ಧರಣಿಯಲ್ಲಿ ಶಾಸಕರೇ ಸಾಥ್ ಕೊಡಲಿಲ್ಲ ಚುನಾವಣೆ ಪ್ರಚಾರಕ್ಕೆ ಎಂಬತ್ತು ವರ್ಷದ ವಯೋವೃದ್ಧ ಆದರೆ ಯಡಿಯೂರಪ್ಪ ಅವರನ್ನ ಹೊರಗಡೆ ತಂದಿದ್ದಾರೆ ಲಿಂಗಾಯತರಿಗೆ ಅನ್ಯಾಯ ಆಗಿದೆ ಅಂದರೆ ಅದು ಯಡಿಯೂರಪ್ಪ ಅವರಿಂದಲೇ ಅನ್ಯಾಯ ಆಗಿದೆ ಈಗ ಎಲ್ಲ ಸಮುದಾಯದವರು ನನಗೆ ಸಾಥ್ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಉತ್ತರ ನೀಡಿ ಕರ್ನಾಟಕ ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನನ್ನ ಗುರಿ ವರದಿಗಾಗಿ ಫಿರೋಜ್ ಖಾದ್ರಿ ಟಿ ವಿಕೆ ಫೈ ನ್ಯೂಸ್ ಯರಗಟ್ಟಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿ ಕೆ ಫೈವ್ ನ್ಯೂಸ್ ಇದು ವಿಶಾಲ ಕರ್ನಾಟಕದ ಸುದ್ದಿ ಇಡೀ ಎಲ್ಲ ಹಿಂದೂ ಕಾರ್ಯಕರ್ತರು ಶ್ರೀರಾಮ್ ಸೇನೆ ಬಜರಂಗದಳ ಹಿಂದೂ ಸಂಘಟನೆಗಳಲ್ಲ ಬಿ ಜೆ ಪಿಯಲ್ಲಿ ಇರುವ ನೈಂಟಿ ನೈನ್ ಪರ್ಸೆಂಟ್ ಹಿಂದೂ ಕಾರ್ಯಕರ್ತರೇ ಅವರೆಲ್ಲರೂ ಬರ್ತಾ ಇದಾರೆ ಅವರೆಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ ಹಿಂದೂ ಏನು ವಿಜೇಂದ್ರ ಯಡಿಯೂರಪ್ಪ ಅಪ್ಪ ಮಗ ಕೂಡ ನಾನು ಹೊರಗಾಕ್ಯಲ್ಲ ಇಡೀ ರಾಜ್ಯದಲ್ಲಿ ಒಂದು ಅನುಕಂಪದಲ್ಲಿ ಇದೆ ಒಬ್ಬ ಭ್ರಷ್ಟ ಕುಟುಂಬ ಒಳ್ಳೆಯ ರಾಜಕಾರಣ ಮಾಡಿದ್ದಾರೆ ಹಿಂದೂ ಕಾರ್ಯಕರ್ತರು ಬೇಡಿಕೆ ಮಾಡ್ತಾರೆ ಎಲ್ಲ ಕಡೆದು ಕಾರ್ಯಕರ್ತರ ಬೇಡಿಕೆ ಅದೇ ಯಾಕಂದ್ರೆ ಬಿಜೆಪಿ ಕರ್ನಾಟಕ ಪೂರ್ತಿ ಅಡ್ಜಸ್ಟ್ಮೆಂಟ್ ಇದೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆಗೆ ಅವ್ರು ಯಾವ ಹೋರಾಟ ಎಲ್ಲ ನಾಟಕೀಯ ಹೋರಾಟ ಇವತ್ತು ನೀವು ಯಾರೇ ಚೆನ್ನಲ್ದವ್ರು ಎಲ್ಲೇ ಒಂದು ಹೊಗಳಿ ಒಂದು ಇದನ್ನು ಮಾಡಿದ್ರು ತಳಗೆ ನೀವು ಕಮೆಂಟ್ ಕೊಡ್ರಿ ನೀವು ಅಡ್ಜಸ್ಟ್ಮೆಂಟ್ ನೀ ಮೊದಲೇ ಅಧ್ಯಕ್ಷ ಸ್ಥಾನ ತೊಲಗು ನಿಮ್ಮ ಅಪ್ಪಲು ಬೋರ ನೀ ಮಹಾರಾಷ್ಟ್ರ ನೀ ಯಡಿಯೂರಪ್ಪ ಕುಟುಂಬದ ಮೇಲೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಲಿ ಹಿಂದೂ ಸಂಘಟನೆಗಳಾಗಲಿ ಇವತ್ತು ಹೊರಗಿಲ್ಲ ಹಿಂದೂ ಕಾರ್ಯಕರ್ತರ ಕೊಲೆ ಅದು ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಂಡರು ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಅದು ಶಿವಮೊಗ್ಗದಲ್ಲಿ ಕ ಹಿಂದೂ ಕಾರ್ಯಕರ್ತ ಕೊಲೆ ಆದರೆ ಯಡಿಯೂರಪ್ಪ ಕುಟುಂಬ ಏನೂ ಅವರು ಸಹಾಯ ಮಾಡಲಿಲ್ಲ ಯಾಕಂದ್ರೆ ಅವ್ನು ಭಾಳ ಅತಿ ಸಣ್ಣ ಸಮುದಾಯದ ಒಬ್ಬ ಕಾರ್ಯಕರ್ತಪ್ಪ ಅವನು ಹಿನಾಯವಾಗಿ ರಸ್ತೆಯಲ್ಲೇ ಕೊಚ್ಚಿ ಹಾಕಿದ್ರು ಆದರೆ ಇಂಥ ಶಿವಮೊಗ್ಗ ಜಿಲ್ಲೆಯಲ್ಲಿನೇ ಇವರು ಹಿಂದೂಗಳಿಗೆ ರಕ್ಷಣೆ ಕೊಟ್ಟಿಲ್ಲ ಅವರ ಕರ್ನಾಟಕದ ಹಿಂದೂಗಳು ಈ ಒಂದು ಕುಟುಂಬದ ಕಡೆಗೆ ರಕ್ಷಣೆ ಇಲ್ಲ ಅನ್ನುವಂಥ ಜ್ ಭಾವನೆ ಅವತ್ತು ಕಾರ್ಯಕರ್ತರಿಗೆ ಬಂದಿದೆ ಅದರ ಹಿನ್ನೆಲೆಯಲ್ಲಿ ಇವತ್ತು ಹಿಂದೂ ಪಕ್ಷ ಕಟ್ಟಬೇಕು ಅನ್ನೋಂಥದ್ದು ಟೋಟಲ್ ಇಡೀ ಕರ್ನಾಟಕ ಚಾಮರಾಜನಗರ ನೆಡೋದು ಬೀದರ್ ಅವರಿಗೆ ಒಂದು ಕೂಗಿದೆ ಅದಕ್ಕೆ ಮುಂದಿನ ದಿವಸಗಳಲ್ಲಿ ಎರಡೀ ರಾಜ್ಯ ಸುತ್ತಿ ಕಾರ್ಯಕರ್ತರು ಹಿಂದೂಗಳ ಭಾವನೆ ತಿಳ್ಕೊಂಡು ಏನು ಮಾಡಬೇಕು ಅನ್ನೋವಂಥದ್ದು ನಾವೆಲ್ಲ ಸರ್ವೆ ಮಾಡಿ ಸ್ವಂತ ನಾವು ಪ್ರತಿ ತಾಲೂಕಿಗೆ ಹೋಗಿ ಕಾರ್ಯಕರ್ತರ ಜನರ ಅಭಿಪ್ರಾಯ ತೊಳ್ಕೊಂಡು ಮುಂದಿನ ಹೆಚ್ಚಾಗಿದೆ ಪಕ್ಷ ತಿರ್ಮಲಕ್ಕೆ ಯಾವುದೂ ಒಂದು ಡೇಟ್ ಬೀಟ್ ಏನಾದ್ರು ಫಿಕ್ಸ್ ಮಾಡಿದ್ರೆ ಏನು ಯಾರಿಗೂ ಗಡಿ ಕೊಟ್ಟು ಕೊಡುವಲ್ಲ ಹ್ಞೂ ನಾ ಏನು ಹೋಗ್ಬೇಕನ್ನೋಂಥ ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇಲ್ಲ ಈ ರೀತಿ ಕಾರ್ಯಕರ್ತರ ಭಾವನೆ ಏನಿದೆ ಇವತ್ತು ನೋಡಿರಿ ನಮ್ಮನ್ನ ಹೊರಗೆ ಹಾಕಿದ್ಮೇಲೆ ಹಂಗೋ ರಾತ್ರಿ ಧರಣಿ ಮಾಡಿದ್ರೆ ಎರಡು ಎಷ್ಟು ಎಂಟು ಮಂದಿತ್ತು ಮುನ್ನೂರು ಮಂದಿ ಪೂರ್ಣ ಎಮ್ ಎಲ್ ಎಗಳು ಬಂದಿಲ್ಲ ಎಂ ಪಿಗಳು ಅಂದ್ರೂ ಬಂದೇ ಇಲ್ಲಿಬಿಟ್ರು ಪಾಪ ಅವ್ರು ಅಲ್ಲಿ ವಾಕ್ಯ ಪುಟ್ಟಿತ್ತು ಬಂದಿಲ್ಲ ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಕುಡಿದ್ರೆ ಒಂದು ಸಾವಿರ ಮಂದಿ ಇರಬೇಕಾಗಿತ್ತು ಎಲ್ಲಿ ಅಹೋ ರಾತ್ರಿ ಸುಮ್ಮನೆ ಹರಟಿ ಹೊಡೆದು ಜಾ ಜೋ ಜೋಕ್ ಮಾಡಿ ಬಂದರು ಅಷ್ಟೇ ಎರಡು ದಿವ್ಸ ಮುಗೀತು ಈ ಪಾಪ ಎಂಬತ್ತು ವರ್ಷದ ವಯೋವೃದ್ಧ ತಂದೆನೂ ಹೊರಗೆ ತೊಗೊಂಡ್ಬಂದ್ರೆ ಅದಕ್ಕೆಂದ್ರೆ ವಿಜಯಂದ್ರನ ಮುಖಕ್ಕೆ ಯಾರೂ ಬರೋಲ್ಲಗ ಜನ ಒಪ್ಪಲಾಗ್ಯಾರ ಈಗ ಅಪ್ಪನ ಥ್ರೂ ಮತ್ತೆ ಹಿಂಗೆ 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 ಎರಡು ಕೈ ಜೋಡ್ಸ್ಕೊಂಡು ಹಿಂಗೆ ಹೇಳಕಂತಾರ ಏನೂ ನಡೀದಿಲ್ಲ ದೊಡ್ಡ ಮೋದಸ ಲಿಂಗಾಯತ್ರಿಗೆ ಏನಾರು ಆಗಿದ್ರೆ ಯಡಿಯೂರಪ್ಪ ಕುಟುಂಬ ಮೀಸಲಾತಿಯಲ್ಲಿ ಪೂರ್ಸಲಿಲ್ಲ ಒ ಬಿ ಸಿಗ್ರಿಕ್ ಮಾಡ್ ಮಾಡ್ತೀನಿ ಅದು ಮೋಸ ಮಾಡಿದ್ರು ಹಿಂಗಾಗಿ ಲಿಂಗಾಯತರು ವಿಶ್ವಾಸ ಕಳ್ಕೊಂಡಾರೆ ಹಿಂದೂಗಳು ವಿಶ್ವಾಸ ಕಳ್ಕೊಂಡಾರೆ ಇವರು ನಾನು ಮುಸ್ಲಿಂ ವಿರೋಧಿ ಎಲ್ಲ ತುಂಬ ಮನೆಗೆ ಕೊಟ್ಬಿಟ್ಟಾರೆ ಯಡಿಯೂರಪ್ಪ ಸ್ಟೇಟು ಹ್ಞೂ ಅಂದಮ್ಯಾಗ ಮುಸ್ಲಿಂ ವಿರೋಧಿ ಇಲ್ಲ ಆ ಕಡೆ ಹಿಂದೂ ಪ್ರೇಮಿನೂ ಅಂದ್ರೆ ಅಂಥ ನಾಯಕತ್ವ ಈ ರಾಜ್ಯಕ್ಕೆ ಬೇಕಾಗಿಲ್ಲ ಅಂದರೆ ಸೆಂಟ್ರಲಲ್ಲಿ ಎತ್ನಾಳ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿತ್ತು ಅಂತ ಸಾಕಷ್ಟು ಕಾಮಗಾರಿಗಳನ್ನು ಮಾಡಿದ್ದಾರೆ ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ ಈ ರೀತಿಯಾಗಿ ಹೊರಗಾಕುದು ಮೂರನೇ ಸರಿ ನಮ್ಮ ಪ್ರಾಮಾಣಿಕ ಹೋರಾಟ ವಿಧಾನಸಭೆಯಲ್ಲಿ ಎಲ್ಲ ಸಮುದಾಯ ಪರವಾಗಿ ಎತ್ತಿತ್ತು ಉತ್ತರ ಕರ್ನಾಟಕದ ಅನ್ಯಾಯ ಬಗ್ಗೆ ಮಾತಾಡಿದ್ದು ಇದು ಜನರ ಮನಸ್ಸಿನಲ್ಲಿ ಹೊತ್ತು ಹೋಗಿದೆ ಮುಂದಿನ ಏನಾದರೂ ಇದ್ರೆ ನಮ್ದು ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ ಆಗುತ್ತೆ ಪೂರ್ಣ ಪ್ರಮಾಣದ ನೀರಾವರಿ ಯೋಜನೆ ಹದಿನೇಳು ಲಕ್ಷ ಎಕರೆ ಆಗ್ತೈತೆ ಇವತ್ತು ಏನಾರು ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಕೃಷ್ಣಾದಕ್ಕೆ ನಾವು ಡ್ಯಾಮಿಗೆ ಎತ್ತರ ಮಾಡಿ ನೀರು ಬಿಟ್ಟರೆ ಹದಿನೇಳು ಲಕ್ಷ ಎಕರೆ ಅಂದರೆ ಎಷ್ಟು ರೈತರು ತಾರಾಗ್ತಾರೆ ಅದನ್ನು ಯಾವುದೂ ಮಾಡಲಿಲ್ಲ ಯಡಿಯೂರಪ್ಪನೂ ಮಾಡಲಿಲ್ಲ ಬೊಮ್ಮಾಯರು ಮಾಡಲಿಲ್ಲ ಇವತ್ತು ಸಿದ್ದರಾಮಯ್ಯನೂ ಮಾಡ್ತಾಯಿಲ್ಲ ಅದಕ್ಕೆ ನಮ್ಮ ಹೋರಾಟ ಈಗ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿನೇ ನಮ್ಮ ಮೇನ್ ಅಜೆಂಡಾಯ್ತು ಈ ಒಂದು ಹೋರಾಟದಲ್ಲಿ ಸರಿ ನಿಮ್ಮ ಪಂಚಾಯತಿ ಗೊತ್ತು ಹೊಳಿಬೇಕು ಸಮಗ್ರ ಕರ್ನಾಟಕ ಅಭಿವೃದ್ಧಿ ಅದರಲ್ಲಿ ಉತ್ತರ ಕರ್ನಾಟಕ ಹೆಚ್ಚಿನ ಆದ್ಯತೆ ಸಿಗುತ್ತೆ ವಿಜಯನ್ ಅವರು ನೀವು ಮುಂದಿನ ಸರಿ ಎಮ್ ಎಲ್ ಕೂಡ ಪ್ರತಿಕ್ರಿಯೆ ಇಲ್ಲ ವೀಕ್ ಫೈಸ್ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ನೋಟಿಫಿಕೇಶನ್ ಕ್ಲಿಕ್ ಮಾಡಿ